ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಏನಪ್ಪ ಅಂದ್ರೆ ತುಂಬ ಜನ ಮೆಸೇಜ್ ಮಾಡತ್ತೀರಿ, ನಮ್ಮ ಮಕ್ಕಳಿಗೆ ವಿದ್ಯಾಬುದ್ಧಿ ಕಡಿಮೆ ಇದೆ, ಮತ್ತು ಏನಪ್ಪ ಅಂದ್ರೆ ಅಭ್ಯಾಸ ಮಾಡ್ತಿಲ್ಲ, ತುಂಬ ಹಠ ಮಾಡ್ತಾರೆ. ಸೊ ನೀವು ಏನಾದರೂ ಹೂ ಪ್ರಸಾದ ಕೇಳಿ ಸಿಸ್ಟ್ರ್ ಅಂಥೇಳಿ ತುಂಬ ಜನ ಮೆಸೇಜ್ ಮಾಡತ್ತೀರಿ. ಏನಪ್ಪ ಅಂದ್ರೆ ನಾನು ಹೂ ಪ್ರಸಾದ ಕೇಳೋಕ್ಕಿಂತ ಮುಂಚೆ ನೀವು ರಾಯರ ಭಕ್ತರಾಗಿ ಅವರ ಅನುಗ್ರಹಕ್ಕೆ ಪಾತ್ರರಾಗಿ ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೂ ದಯವಿಟ್ಟು ಬೇಜಾರಾಗಬೇಡಿ ನಮಗೆ ಕೇಳಿಲ್ಲ ಅಂಥೇಳಿ. ಮೊನ್ನೆ ಒಬ್ಬರು ಸಿಸ್ಟ್ರ್ ತುಂಬ ಪ್ರಾಬ್ಲಮಲ್ಲಿದ್ದಾರೆ ಅನ್ಕೊ ನಾನು ಕೇಳಿದ್ದೆ ನಾನು. ಸೊ ಮೊದಲ ನಾ ತಿಳಿಸಿದಂಗೆ ಹಿಂದಿನ ವಿಡಿಯೋದಾಗ ನಾನು ಯಾರಿಗೂ ಕೂಡ ಹೂ ಪ್ರಸಾದ ಕೇಳಂಗಿಲ್ಲ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ದಯವಿಟ್ಟು ಕ್ಷಮೆ ಇರಲಿ. ಏನಪ್ಪ ಅಂದ್ರೆ ಹಿಂಗೆ ಒಬ್ಬರು ಸಿಸ್ಟ್ರು ನನಗೆ ಮೆಸೇಜ್ ಮಾಡಿದರು. ಅವರೇನೋ ಅವರ ತಾಯಿ ಆಸೆಯಂತೆ ಅವರು ಟೀಚರ್ ಆಗಬೇಕಂತ. ಸೊ ಹಾಗಾಗಿ ನಾನು ತುಂಬ ದಿನದಿಂದ ಏನಪ್ಪ ಅಂದ್ರೆ ರಾಯರ ವ್ರತ ಮಾಡ್ತಾಯಿದ್ದೀನಿ ಮತ್ತು ಸೇವೆ ಮಾಡ್ತಾಯಿದ್ದೀನಿ, ಮತ್ತು ನಾನು ನಿಜವಾಗ್ಲೂ ನಾ ಟೀಚರ್ ಆಗ್ತೀನಾ ನನ್ನ ತಾಯಿ ಆಸೆ ಅಂತ ಹೇಳಿ ಮೆಸೇಜ್ ಮಾಡಿದರು. ಖಂಡಿತ ಆಗತ್ತೆ. ರಾಯರ ಸೇವೆ ಮಾಡಿದವ್ರಿಗೆ ಯಾರಿಗೂ ಕೂಡ ಇಲ್ಲ ಅಂಥೇಳಿ, ಯಾರಿಗೂ ಆಗಿಲ್ಲ ಅಂಥೇಳಿ ಅನ್ನೋ ಮಾತೇ ಇಲ್ಲ. ಎಲ್ರಿಗೂ ಒಳ್ಳೇದಾಗೈತಿ. ಖಂಡಿತ ನೀವು ಕೂಡ ಮಾಡಿ, ಒಳ್ಳೇದಾಗೇ ಆಗತ್ತೆ ಅಂತ ಹೇಳ್ತೇನೆ ನಾನು. ಸೊ ಇವತ್ತಿನ ವಿಷಯ ಬಂದು ಏನಪ್ಪ ಅಂದ್ರೆ ಒಬ್ಬರು ಸಿಸ್ಟ್ರು ಅವ್ರು ಮೆಸೇಜ್ ಮಾಡಿದರು. ಏನಂದ್ರೆ ಅವ್ರ ತಮ್ಮನಿಗೆ ತುಂಬ ಹುಷಾರಿರ್ತಿರ್ಲಂತ, ತುಂಬ ಸಾರಿ ದವಾಖಾನೆ ಎಲ್ಲ ಕಡೆ ತೋರಿಸಿದ್ರು, ತುಂಬಾ ಆರೋಗ್ಯ ಸಮಸ್ಯೆ ಆಗ್ತಿತ್ತಂತ. ಆವಾಗ ಆಕೆ ಹೋಗ್ಬೇಕಾರೆ ಕಾಲೇಜ್ಗೆ ಹೋಗ್ತಾ ಬರ್ತಾ ರಾಯರ ಮಠದ ಮುಂದೆ ಹಾಸಿ ಹೋಗ್ತಾಳಂತ. ಹಾಗಾಗಿ ಆಕೆ ಫ್ರೆಂಡ್ ಏನೋ ಇರಲಿ ಬಾ ಒಂದು ಸಲ ಹೋಗಿ ನೋಡ್ಕೊಂಬರೋಣ ಅಂಥೇಳಿ ಪೂಜೆ ನಡೀತಿರ್ಬೇಕಾರೆ ಅಲ್ಲಿ ಏನಪ್ಪ ಅಂದ್ರೆ ಮಂತ್ರ ಇವೆಲ್ಲ ಕೇಳಿಸಿದಾಗ ಯಾಕೋ ಹೋಗ್ಬೇಕನ್ನಿಸಿ ಆಕೆ ಫ್ರೆಂಡ ಕರ್ಕೊಂಡು ಹೋದ್ಲಂತ ಆಕೆಗೆ ಕೂಡ. ಆಕೆ ದಿನಾ ದೇವ್ರ ಹತ್ರ ಕೇಳ್ಕೊತಿರ್ತಾಳೆ, ನಂಗೆ ತಮ್ಮನಿಗೆ ಹುಷಾರು ಮಾಡು, ಆರೋಗ್ಯ ಸರಿ ಮಾಡು ಅಂಥೇಳಿ. ಹಾಗಿದ್ರೆ ಸಿಕ್ಕಾಪಟ್ಟೆ ಹಾಸ್ಪಿಟಲ್ ತೋರಿಸಿದ್ರು ಅವಂಗೆ ನಿಜವಾಗ್ಲೂ ತಿರ್ಗಾಡಕ್ಕೆ ಸುಖ ಬರ್ತಿದ್ದಿಲ್ಲತ್ತ, ಕೈಕಾಲು ಸ್ವಾಧೀನ ಕಳ್ಕೊಂಡಿರ್ತಾನಂತ. ಹಾಗಿರ್ಬೇಕಾದ್ರೆ ಆಕೆ ಒಂದು ಸಲ ಮಠಕ್ಕೆ ಹೋಗಿ ಬರೋಣ, ಅಲ್ಲಿ ಅರ್ಚಕರು ರಾಯರ ಬಗ್ಗೆ ಮಹಿಮೆ ಬಗ್ಗೆ ಹೇಳ್ತಿರ್ತಾರಂತ. ಸ್ವಲ್ಪ ಹೊತ್ತು ಕೂತ್ಕೊಂಡು ಕೂತ್ಕೊಂಡು ಕೇಶಿಂದ ರಾಯರ ಮಹಿಮೆ ಬಗ್ಗೆ ಎಲ್ಲ ಕೇಳ್ತಾಳಂತ. ಕೂತ್ಕೊಂಡು ಅವರೆಲ್ಲ ಡೀಟೇಲಾಗಿ ಹೇಳ್ತಿರ್ತಾರೆ. ಅವ್ರು ಇದನ್ನಿದ್ದಾಗೆಲ್ಲ ಪ್ರವಚನ ಅಂಥೇಳಿ ಹೇಳ್ತಿರ್ತಾರೆ ಎಲ್ಲರಿಗೂ, ರಾಯರ ಬಗ್ಗೆ, ರಾಯರ ಮಹಿಮೆ ಬಗ್ಗೆ ಎಲ್ರಿಗೂ ಹೇಳ್ತಿರ್ತಾರೆ. ಸೊ ಹಾಗಿರ್ಬೇಕಾದ್ರೆ ಅದನ್ನು ಕೂತ್ಕೊಂಡು ಕೇಳಿದ ಕೂಡಲೇ ಯಾಕೆ ನಾನು ರಾಯರ ವ್ರತ ಮಾಡ್ಬಾರ್ದು, ನನ್ನ ತಮ್ಮನಿಗೆ ಹುಷಾರಾಗತ್ತಂದ್ರೆ ನಾನು ಏನು ಬೇಕಾದರೂ ಮಾಡ್ತೀನಿ ಅಂಥೇಳಿ ಅಲ್ಲಿ ಅರ್ಚಕರಿಗೆ ಕೇಳ್ತಾಳಂತ ಆಕಿ, ನಾನು ಏನು ಮಾಡಬೇಕು, ನನ್ನ ತಮ್ಮನಿಗೆ ಹುಷಾರಾಗಬೇಕಾದ್ರೆ ನಾನು ಏನು ಮಾಡಿ ಮಾಡಿದರೆ ಒಳ್ಳೇದಾಗತ್ತೆ ಅಂಥೇಳಿ ಕೇಳ್ತಾಳಂತ.
ಹಂಗೆ ಕೇಳಿ ಅಲ್ಲಿ ಅವ್ರು ಹೇಳ್ತಾರೆ, ಇಲ್ಲಮ್ಮ ರಾಯರ ಫೋಟೋ ತೊಗೊಂಡು ನಿಮ್ಮ ಮನೆಗೆ ಹೋಗಿ ಈ ಥರ ಮುಡುಪು ಕಟ್ಟಿ ಎಲ್ಲ ಪೂಜೆ ಮಾಡು, ಚೆನ್ನಾಗಿ ಆಗತ್ತೆ, ಏನೂ ಆಗಂಗಿಲ್ಲ, ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಹಂಗಾಗ ನಾ ಆಯಿತು ಅಂಥೇಳಿ ಆಕೆ ಕೂಡ ಫೋಟೋ, ರಾಯರ ಫೋಟೋ ಮತ್ತು ವಿಗ್ರಹ ಎಲ್ಲ ತೊಗೊಂಡು ಹೋಗಿ ನೀಟಾಗಿ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳಂತ. ಚೆನ್ನಾಗಿ ಅವ್ರ ಮನೆಯಲ್ಲಿ ಕೂಡ ಮಾಡ್ತಾ ಮಾಡ್ತಾ ಸ್ವಲ್ಪ ದಿನ ಹಂಗೆ ಕಳೆಯತ್ತೆ. ಮತ್ತು ಹಾಸ್ಪಿಟಲ್ ಎಲ್ಲ ತೋರಿಸ್ತಿರ್ತಾರಂತ. ಹಂಗೆ ಆಮ್ಯಾಗೆ ಏನಾಗತ್ತೆ ಆಗತ್ತೆ, ರಾಯರ ಮೇಲೆ ಭಾರ ಹಾಕಿ ಹಾಸ್ಪಿಟಲೆಲ್ಲ ಮತ್ತೆ ರ ದುಡ್ಡು ಇರಂಗಿಲ್ಲ ತೋರಿಸ್ಲಕ್ಕ. ಹಂಗಂದು ಕೇಶಿಂದ ಏನಾರ ಆಗಲಿ, ಇಷ್ಟೆಲ್ಲ ತೋರ್ಸೀವಿ ಸಾಕು, ಇನ್ನು ರಾಯರ ಕೈ ಹಿಡಿದ್ರೆ ಒಳ್ಳೇದಾಗತ್ತೆ, ತಿರ್ಗಾಡ್ತಾನೆ, ಇಲ್ಲ ಅಂದರೆ ಇಲ್ಲ, ಏನು ಹೆಂಗಾಗತ್ತೆ ರಾಯರು ಇಟ್ಟಂಗೆ ಇರ್ತಾನೆ ಅಂಥೇಳಿ ಅವರು ಬಿಟ್ಬಿಡ್ತಾರಂತ. ಹಾಸ್ಪಿಟಲಲ್ಲಿ ತೋರ್ಸೋದು ಬಿಟ್ಟು ರಾಯರ ಮೇಲೆ ಭಾರ ಹಾಕಿ ಬಿಟ್ಟು ಒಂದು ಅಲ್ಲೇ ಮನ್ಯಾಗನ ವ್ರತ ಅದು ಮಾಡ್ಕೊತ ಇರ್ತಾಳಂತ. ಸೊ ಆಕೆ ಪೂಜೆ ಮಾಡ್ತಿರ್ತಾಳೆ ಫಸ್ಟ್, ವ್ರತ ಮಾಡಿರಂಗಿಲ್ಲ. ಒಮ್ಮೆ ಮತ್ತೊಮ್ಮೆ ರಾಯರ ಒಂದು ಏನೋ ಒಂದು ಇದನ್ನು ಕಾರ್ಯಕ್ರಮ ಇದ್ದಾಗ ಮಠಕ್ಕೆ ಹೋಗಿ ಅಲ್ಲಿನ ಮಂತ್ರಾಕ್ಷತೆ ಪಡ್ಕೊಂಡು ಬಂದು ಅಲ್ಲಿ ಗುರುಗಳ ಆಶೀರ್ವಾದ ತೊಗೊಂಬಂದು, ಇಲ್ಲ ನಾನು ಈ ಕಠಿಣವಾಗಿ ವ್ರತ ಮಾಡ್ತೀನಿ, ನನ್ನ ತಮ್ಮನಿಗೆ ಹುಷಾರಾಗಲಿ ಅಂತ ಕೇಳ್ಕೊತಾಳಂತ. ಕೇಳ್ಕೊಂಡು ಆಮೇಲೆ ಮಾಡ್ತಾಳೆ. ಆಕೆ ಮೊದಲು ಐದು ವಾರ ವ್ರತನ ಮಾಡ್ತಾಳೆ ನೀಟಾಗಿ. ಪರವಾಗಿಲ್ಲ, ಒಂದು ಸ್ವಲ್ಪ ಯಾಕಡೆ ಕೇಳಿಸಿ ಒದರಿದ್ರು ಆ ತಮ್ಮನಿಗೆ ಏನೂ ಅರಿವಾಗ್ತಿರಂಗಿಲ್ಲ, ಅಂದರೆ ಏನೂ ಗೊತ್ತೇ ಆಗ್ತಿರಂಗಿಲ್ಲ. ಸುಮ್ಮನೆ ಅವ್ನ ಪಾಡಿಗೆ ಅವ್ನು ಇರ್ತಿರ್ತಾನೆ, ಒದರಿದ್ರು ಗೊತ್ತಾಗ್ತಿರಂಗಿಲ್ಲ. ಆಮೇಲೆ ಎದ್ದು ತಿರುಗಾಡ್ಬೇಕು ಅನ್ನಂಗಿಲ್ಲ, ಮತ್ತು ನಾನು ಏನು ಕೇಳಬೇಕು ಬೇಡಬೇಕು, ಹಸಿವಾಗೈತಿ ಇಲ್ಲ ಏನೂ ಹೇಳ್ತಿರಂಗಿಲ್ಲ. ಸೊ ಅವಾಗ ಬರ್ಬರ್ತಾ ನೋಡೋದು ಅಂದರೆ ಒಂದಿನ ಆಕೆ ರಾಯರ ಫೋಟೋ ಮುಂದೆ ಕೂತು ಮಂತ್ರ ಓದ್ತಿರ್ತಾಳಂತ. ಓದ್ಬೇಕಾದ್ರೆ ಏನಾಗತ್ತೆ ಅಂದ್ರೆ, ಇದು ಅದ್ಭುತ ಪವಾಡ ಕೇಳಿರಿ ಏನಾಗಿತ್ತಂತ. ಇದು ಮೇನಲ್ಲಿ ಆಕೆ ಹೇಳಿದ್ದು. ಏನಪ್ಪ ಅಂದ್ರೆ ಆಕೆ ಅವನ ಬೇರೆ ಕಡೆ ಮುಂದ್ಗಡೆ ಟಿ ವಿ ಆನ್ ಇಟ್ಟು ಆ ಕಡೆ ನೋಡೋಕೆ ಟಿ ವಿ ಮುಂದೆ ಅಂದ್ರೆ ಗೊತ್ತಾಕಿರಂಗಿಲ್ಲ, ಆದರೂ ಏನೋ ಸನ್ನಿವೇಶ ಕಣ್ಣು ಮುಂದೆ ಕಾಣಿಸ್ತಿರ್ತೈತಲ್ಲ, ಹಿಂಗೆ ಲಕ್ಷ್ಯ ಕೊಟ್ಟು ನೋಡ್ತಿರ್ತಾನೆ. ಆದ್ರೆ ಏನು ಕರೆದಾಗ ಯಾವ ಕಡೆ ಎಲ್ಲಿ ಏನು ಕರಿತಿರ್ತಾನೆ ಅಂತ ಗೊತ್ತಿರಂಗಿಲ್ಲ. ಮುಂದೆ ಮುಂದ್ಗಡೆ ಯಾರು ಕಾಣ್ತಿರ್ತಾರೋ ಅದನ್ನು ಲಕ್ಷ್ಯ ಕೊಟ್ಟು ನೋಡೋದೊಂದೇ, ಆದ್ರೆ ಅವ್ನಿಗೆ ಏನೂ ಅರ್ಥ ಆಗ್ತಿರಂಗಿಲ್ಲ ಅಷ್ಟೇ. ಹೇಳೋಕೆ ಅವಂಗೆ ವಾಪಸ್ ಏನೂ ಹೇಳೋಕ್ಕೂ ಬರ್ತಿರಂಗಿಲ್ಲ. ಅವ್ನಿಗೆ ಏನು ತಿಳಿದೈತೆ ಅನ್ನೋದು ಅವ್ನಿಗೆ ಮಾತ್ರ ಗೊತ್ತಿರ್ತಿತ್ತು. ಹಂಗಿರ್ಬೇಕಾದ್ರೆ ಸುಮ್ಮನೆ ಕೂಡ್ಸೋದೇನಂಥೇಳಿ ಟಿ ವಿ ಹಾಕಿಬಿಟ್ಟು ನೋಡ್ಕೊಂಡು ಕುಂದ್ರಲಿ ಅಂಥೇಳಿ ಟಿ ವಿ ಕಡೆ ಕೊಟ್ಟು ಬಾಜು ಕೂತಿರ್ತಾಳಂತ ಆಕಿ. ದೇವರ ನಾಮಸ್ಮರಣೆ ಅಂದ್ರೆ ರಾಯರ ಮಂತ್ರ ಓದ್ತಿರ್ತಾಳಂತ, ಅಕ್ಷರ ಮಾಲಿಕ ಸ್ತೋತ್ರ ಓದ್ತಿರ್ತಾಳಂತ. ಸೊ ಹಾಗಾಗಿ ಆಕಿ ಹಂಗೆ ಅದು ಸೊ ಜೋರಾಗಿ ಮೊಬೈಲಲ್ಲಿ ಆನ್ ಮಾಡಿಟ್ಬಿಟ್ಟು ಅದ್ರ ಜೊತೆಗೇನ ತಾನು ಓದ್ತಿರ್ತಾಳಂತ. ಹಂಗೆ ಓದ್ತಿರ್ಬೇಕಾದ್ರೆ ಅದು ಅಕ್ಷರ ದಿನಾ ಅದೇ ಸೇಮ್ ದಿನಾ ಮಂತ್ರ ಓದೋದು, ದಿನಾ ಆಕಿ ರಾಯರ ಮುಂದೆ ಅದನ್ನೊಂದು ಮಂತ್ರ ಓದೇ ಹೋಗ್ತಿರ್ತಾ ಹೋಗ್ತಿರ್ತಾಳೆ. ಹಂಗಿರ್ಬೇಕಾದ್ರೆ ಒಂದಿನ ಆಲ್ಮೋಸ್ಟ್ ಆಕಿ ವ್ರತ ಎಲ್ಲ ಮುಗಿತಾ ಬಂದಾಗ ಜೋರಾಗಿ ಸೌಂಡ್ ಇಟ್ಕೊಂಡು ಓದ್ತಿರ್ತಾಳಂತ. ಓದ್ತಿರ್ಬೇಕಾದ್ರೆ ಏನಾಗತ್ತೆ, ಅವನು ಟಿ ವಿ ಕಡೆ ಲಕ್ಷ್ಯ ಇರತ್ತಲ್ಲ, ಆ ಕಡೆದ ಬಿಟ್ಟು ಆ ದೇವ್ರ ಕೋಣೆ ಕಡೆ ತಿರುಗಿ ನೋಡ್ತಿರ್ತಾನಂತ. ಆಕೆ ನೋಡೇ ಇರಂಗಿಲ್ಲ. ಎಲ್ಲ ಮಂತ್ರ ಎಲ್ಲ ಓದ್ತಿರ್ಬೇಕಾದ್ರೆ ಆ ಹುಡುಗನ ಕಣ್ಣಾಗ ಖುಷಿಗೆ ನಗ್ತಿರ್ತಾನೆ, ಸ್ಮೈಲ್ ಮಾಡ್ತಿರ್ತಾನಂತ. ಮತ್ತು ಕಣ್ಣಾಗ ನೀರು ಬಂದಿರ್ತಾವೆ. ನಿಜವಾಗ್ಲೂ ನೋಡೋಕೆ ಶಾಕ್ ಆಗತ್ತೆ. ಈ ಥರ ಇಂಪ್ರೂವ್, ಅಷ್ಟೇ ಇಂಪ್ರೂವ್ ಆಗಿದ್ದಕ್ಕೆ ನಿಜವಾಗ್ಲೂ ತುಂಬ ಖುಷಿ ಆಗ್ಬಿಡತ್ತೆ. ಇನ್ನು ಮುಂದೆ ನನ್ನ ತಮ್ಮ ನಿಜವಾಗ್ಲೂ ಹುಷಾರಾಗ್ತಾನಂತ ಹೇಳಿ ಭರವಸೆ ಬರುತ್ತೆ. ಅದನ್ನು ನೋಡಿ ಅವಳ ತಾಯಿಗೆಲ್ಲ ತಿಳಿಸ್ತಾಳಂತ, ಈ ಥರ ನಾನು ವ್ರತ ಮಾಡ್ಬೇಕಾದ್ರೆ ಈ ಕಡೆ ನೋಡ್ತಿದ್ದ ನಾನು ಮಂತ್ರ ಹೇಳ್ಬೇಕಾರೆ ಅಂತ, ನಿಜವಾಗ್ಲೂ ರಾಯರೇ ಪವಾಡ ಮಾಡಿದರು ಅಂತ ಅಂದ್ಕೊಂಡು ದಿನ ಅವನು ದೇವ್ರ ಮುಂದೆನೇ ದೇವ್ರ ಕಡೆ ಲ ಗ ಮುಖ ಮಾಡಿಸಿ ಕೂಡಿಸಿ ಅವಂಗೂ ವೀಲ್ ಚೇರಲ್ಲಿ ಅವಳು ದಿನಾ ರಾಯರ ಮಂತ್ರ ಓದ್ತಿರ್ಬೇಕಾದ್ರೆ ದಿನಾ ಹಂಗೆ ದಿನಾ ಮಾಡ್ಸಕ್ಕೆ ಟ್ರೈ ಮಾಡ್ತಾಳಂತ ಆಕೆ. ದಿನಾ ಮಂತ್ರ ಓದ್ತಿದ್ರೆ ಅವ್ನ ಮುಖದಲ್ಲಿ ಏನೋ ಖುಷಿ, ಫುಲ್ ಸ್ಮೈಲ್ ಮಾಡೋದು, ನಗೋದು, ಈ ಥರ ಮಾಡಕ್ಕೆ ಸ್ಟಾರ್ಟ್ ಮಾಡ್ದ. ಬರ್ಬರ್ತಾ ಬರ್ಬರ್ತಾ ಆಕೆ ಹಂಗೆ ಅದ್ರಾಗ ಫುಲ್ ಅದ್ರಾಗ ಮುಳುಗಿ ಕೇಶಿಂದ ಒಂದಿನ ಚಪ್ಪಾಳೆ ಹೊಡ್ಕೊಂಡು ಅದು ಹಾಡನ್ನು ಮಂತ್ರನ ಓದ್ತಿರುತ್ತೆ. ಓದ್ತಿರ್ಬೇಕಾದ್ರೆ ಅವನು ಕೂಡ ಚಪ್ಪಾಳೆ ಹೊಡ್ಯಕ್ಕೆ ಟ್ರೈ ಮಾಡ್ತಿರ್ತಾನಂತ. ಅದನ್ನೆಲ್ಲ ನೋಡಿ ಕೇಶಿಂದ ಒಂದು ಸಲ ಡಾಕ್ಟ್ರ್ ಕಡೆ ತೋರಿಸ್ತಾರಂತೆ ಹೋಗಿ, ಹೀಗೆ ಡಾಕ್ಟ್ರೇ ಇವ ಈ ಥರ ಇಂಪ್ರೂವ್ ಆಗ್ಯಾನ ಅಂಥೇಳಿ. ಏನಮ್ಮ, ನಾನು ಇಷ್ಟು ದಿನ ಟ್ರೈ ಮಾಡಿದರೂ ಏನೂ ಇಂಪ್ರೂವ್ ಆಗಿದ್ದಿಲ್ಲ, ಹೇಗೆ ಇದು ಚಮತ್ಕಾರ ಹೆಂಗಾಯ್ತು ಅಂಥೇಳಿ ಡಾಕ್ಟ್ರು ಕೂಡ ಶಾಕ್ ಶಾಕ್ ಆಗ್ತಾರಂತ. ಮತ್ತು ಅದ್ರ ವೈಸ ಅವ್ರು ಯಾಕೆ ಟ್ರೀಟ್ಮೆಂಟ್ ನಿಲ್ಸಿರ್ತಾರಂದ್ರೆ ಅವ್ನ್ಗೇನು ಇಂಪ್ರೂವ್ಮೆಂಟೇ ಆಗ್ತಿರಂಗಿಲ್ಲ. ಎಷ್ಟೋ ವರ್ಷದಿಂದ ತೋರಿಸಿದ್ರು ಇಂಪ್ರೂವ್ಮೆಂಟ್ ಆಗಿರಂಗಿಲ್ಲ. ಹಂಗಂದು ಇನ್ನು ಇವಂಗೆ ಏನೋ ನಾವು ಚಿಕಿತ್ಸೆ ಕೊಟ್ಟರೂ ವ್ಯರ್ಥ, ವೇಸ್ಟ್ ಅಂಥೇಳಿ ಬಿಟ್ಟಿರ್ತಾರೆ. ಹಂಗನ ಮತ್ತು ಅವಂಗೆಲ್ಲ ಮತ್ತೆ ಸ್ಟಾರ್ಟ್ ಮಾಡ್ತಾರಂತ ಚಿಕಿತ್ಸೆಗಳು. ಅವ್ನ್ಗೆ ಏನೇನು ಕೊಡಬೇಕಾಗಿರ್ತೈತಲ್ಲ ಟ್ರೀಟ್ಮೆಂಟ್ ಎಲ್ಲ ಚಾಲೂ ಮಾಡ್ತಾರಂತ. ಮತ್ತು ಆಕೆ ದಿನಾ ಸೇಮ್ ಹಂಗೆ ಮಾಡಿಸೋದು, ಚಪ್ಪಾಳೆ ಹೊಡ್ಯಾಕೆ ಕೂಡ ಸ್ಟಾರ್ಟ್ ಮಾಡ್ತಾನಂತ ಅವ್ನು ಬರ್ಬರ್ತಾ ಬರ್ಬರ್ತಾ. ಆಲ್ಮೋಸ್ಟ್ ಇದು ಅಷ್ಟಿಷ್ಟು ದಿನದ್ದಲ್ಲ, ಇದು ನಾಲ್ಕೈದು ವರ್ಷ ಕಂಟಿನ್ಯೂ ಆಗಿ ಈ ಥರ ಆಗಿದ್ದು. ಮುಂದೆ ಅವ ಸ್ವಲ್ಪ ದಿನ ಚಪ್ಪಾಳೆ ಹೊಡೆಯೋದು ಹಂಗೆ ಎದ್ದು ನಿನ್ ಇವರು ಎದ್ದು ನಿಂದ್ರಿಸಿ ಕರ್ಕೊಂಡು ಹೆಜ್ಜೆ ಕಿತ್ತಿಡಕ್ಕೆ ಬರ್ತಿರಂಗಿಲ್ಲ. ಆಲ್ಮೋಸ್ಟ್ ಹಿಂಗೆ ಹೆಜ್ಜೆ ಕಿತ್ತಿಡ್ಸಕ್ಕೆ ಟ್ರೈ ಮಾಡೋದು, ಇಬ್ಬರು ಕೂಡಿ ಹಿಡ್ಕೊಂಡು ತಿರುಗಾಡೋದು, ಈ ಥರ ಮಾಡಿ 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 ಸ್ವಲ್ಪ ಮುಂದೆ ಆ ವೀಲ್ ಚೇರ್ ಬಿಟ್ಟು ಇನ್ನೊಂದು ವಾಕರ್ ವಾಕರ್ ತೊಗೊಂಡು ಒಬ್ಬನೇ ತಿರುಗಾಡುವಂಗಾಗಿ ಬರ್ಬರ್ತಾ ಬರ್ಬರ್ತಾ ಕೈ ಕಾಲಿಗೆಲ್ಲ ನಿಜವಾಗ್ಲೂ ಶಕ್ತಿ ಬಂದು ತಿರ್ಗಾಡಕ್ಕೆ ಸ್ಟಾರ್ಟ್ ಮಾಡ್ತಾನಂತ. ಇದೆಲ್ಲ ಕೇಳಾಕ ನಿಜವಾಗ್ಲೂ ನಂಬಕ್ಕೆ ಸಾಧ್ಯನೇ ಆಗಂಗಿಲ್ಲ, ಆ ರೀತಿ ಆಗತ್ತೆ. ಆದರೂ ಎಲ್ಲವೂ ಸತ್ಯ. ಅವ್ರು ಹೇಳ್ತ ಹೇಳ್ತಿರ್ಬೇಕಾರೆ ನಿಜವಾಗ್ಲೂ ನನಗೆ ನಂಬಕ್ಕಾಗ್ಲಿಲ್ಲ, ಹೀಗೆಲ್ಲ ಆಗತ್ತಾ ಅನ್ನೋ ಥರ ಆಗ್ಬಿಡ್ತು ನನ್ಗನ. ದೇವ್ರು ಪವಾಡ ಮಾಡಕ್ಕೆ ನಿಂತ್ರೆ ಏನು ಬೇಕಾದಾಗತ್ತೆ, ಸತ್ತವ್ರನ್ನ ಬದುಕಿಸ್ತಾರಂತ, ಇನ್ನು ಇದೇನು ಲೆಕ್ಕ ಅಂತ ಅನಿಸ್ತು ನನಗೆ ನಿಜವಾಗ್ಲೂ. ಇದನ್ನೆಲ್ಲ ಕೇಳ್ತಿರ್ಬೇಕಾರೆ ಯಪ್ಪಾ ರಾಯರ ಮಹಿಮೆ ಇನ್ನೂ ಎಷ್ಟು ಇರ್ಬೋದು, ಇನ್ನೂ ತಿಳ್ಕೊಳ್ಳೋದು ನಾವು ಭಾಳ ಐತಿ. ನನಗೆ ತಿಳ್ದಂಗೆ ನಿಮಗೆ ತಿಳಿಸ್ತೇನೆ. ಆದಷ್ಟು ಜನಕ್ಕೆ ನೀವು ತಲುಪಿಸೋ ಪ್ರಯತ್ನ ಮಾಡಿರಿ. ಹಿಂಗೆ ಎಲ್ಲರಿಗೂ ರಾಯರ ಮಹಿಮೆ ಬಗ್ಗೆ ತಿಳಿಸುತ್ತಾ ಮಾಡುತ್ತಾ ನಾವು ಕೂಡ ರಾಯರ ಕರುಣೆಗೆ ಒಂದು ಇದಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಆದಷ್ಟು ಜನಕ್ಕೆ ನನ್ನಿಂದ ಕ್ಷಮೆ ಇರಲಿ ತಪ್ಪಾಗಿದ್ದರೆ. ಮತ್ತು ಎಲ್ರಿಗೂ ಒಳ್ಳೇದಾಗಲಿ, ರಾಯರು ಒಳ್ಳೇದು ಮಾಡಲಿ. Thank you so much. ಯಾರ್ಯಾರು ವಿಡಿಯೋ ನೋಡ್ರಿ ಎಲ್ಲರಿಗೂ ಶೇರ್ ಮಾಡಿ. Thank you.